Lakshmi nivasa ಧಾರಾವಾಹಿಯ ಮೂಲಕ ತುಂಬಾನೇ ಹೆಸರುವಾಸಿಯಾಗಿರುವಂಥ ನಟಿ, ಅದುವೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ವೇತಾ ಪಾತ್ರವನ್ನ, ಅಂದರೆ ಲಕ್ಷ್ಮಿ ಪಾತ್ರವನ್ನ ಮಾಡ್ತಿರುವಂಥ ಶ್ವೇತಾ ಅವರು. ಬಟ್ ಆದರೆ ಇದೀಗ ಇಬ್ಬರು Lakshmi nivasa ಧಾರಾವಾಹಿ ಲಕ್ಷ್ಮಿ ಪಾತ್ರಕ್ಕೆ ಗುಡ್ ಬೈ ಹೇಳ್ತಾ ಇದ್ದಾರೆ. ಹಾಗಾದರೆ ಹೊಸ ಕಲಾವಿದೆ ಯಾರು, ಯಾತಕ್ಕಾಗಿ ಇಬ್ಬರು ಧಾರಾವಾಹಿನ ಬಿಡ್ತಾ ಇದ್ದಾರೆ, ಕಂಪ್ಲೀಟ್ ಒಂದು ಮಾಹಿತಿಯನ್ನು ಇದರಲ್ಲಿ ನೋಡ್ತಾ ಹೋಗೋಣ. Lakshmi nivasa ಧಾರಾವಾಹಿ ಒಳ್ಳೆ TRP ರೇಟಿಂಗನ್ನು ಪಡೆದುಕೊಂಡಿರುವಂಥ ಧಾರಾವಾಹಿ. ಈ ಒಂದು ಧಾರಾವಾಹಿ ವೀಕ್ಷಕರು ತುಂಬ ಅಂದರೆ ತುಂಬಾ ಪ್ರತಿದಿನ ಕೂಡ ಧಾರಾವಾಹಿನ ನೋಡ್ತಾರೆ. ಆದರೆ ಈಗ ಒಂದು ಬೇಸರದ ಸಂಗತಿ ಅಂದರೆ ಜಾನ್ವಿಯ ತಾಯಿ ಪಾತ್ರವನ್ನು ಮಾಡ್ತಿರುವಂಥ ಲಕ್ಷ್ಮೀ ಶ್ವೇತಾ ಅವರು ಇದೀಗ ಧಾರಾವಾಹಿಯಿಂದ ಹೊರ ಬರ್ತಿದ್ದಾರೆ, ಗುಡ್ ಬೈ ಹೇಳಿದ್ದಾರೆ. ಇತ್ತೀಚೆಗೆ ಇವರು ಸಾಕಷ್ಟು ರೀತಿಯಲ್ಲಿ ತುಂಬಾ ಹೆಸರುವಾಸಿಯಾದರು. ಒಳ್ಳೊಳ್ಳೆ ಆಫರ್ಸ್ಗಳು ಇವರಿಗೆ ಈ ಒಂದು ಧಾರಾವಾಹಿಯ ಮೂಲಕವೂ ಕೂಡ ಬರೋಕ್ಕೆ ಶುರು ಮಾಡಿತ್ತು. ಯಾಕೆಂದರೆ Lakshmi nivasa ಒಂದು ದೊಡ್ಡ ಮಟ್ಟದ ಪ್ರಾಜೆಕ್ಟ್ ಆಗಿದ್ದು ಸಿಕ್ಕಾಪಟ್ಟೆ ಹೆಸರುವಾಸಿ. 2023ರಲ್ಲಿ ಅವರಿಗೆ ತಮಿಳಿನ ಸೀತಾರಾಮನ್ ಧಾರಾವಾಹಿಯಲ್ಲಿ ಕೂಡ ನಟಿಸೋಕೆ ಅವಕಾಶ ಸಿಕ್ತು. ನಂತರದಲ್ಲಿ ಮುಂದಿನ ವರ್ಷ ಅಂದರೆ 2024ರಿಂದ Lakshmi nivasa ಆರಂಭವಾಯಿತಲ್ಲ, ಅದರಲ್ಲಿ ಇವರಿಗೆ ಲಕ್ಷ್ಮೀ ಪಾತ್ರವನ್ನು ಮಾಡುವಂಥ ಆಫರ್ ಸಿಕ್ತು. ನಂತರದಲ್ಲಿ ನಟಿಸೋಕೆ ಕೂಡ ಶುರು ಮಾಡ್ತಾರೆ. ಬಟ್ ಈಗ ನೋಡಿ ಅರ್ಧಕ್ಕೆ ಧಾರಾವಾಹಿನ ಬಿಡ್ತಾ ಇದ್ದಾರೆ. ಕೆಲವೊಂದಿಷ್ಟು ವೈಯಕ್ತಿಕ ಕಾರಣಗಳಿಂದಾಗಿ ಧಾರಾವಾಹಿಯಿಂದ ಹೊರ ಬರ್ತಾ ಇದೆ, ಧಾರಾವಾಹಿಯಿಂದ ಬ್ರೇಕನ್ನೇ ತೆಗೆದುಕೊಳ್ತಾ ಇದ್ದಾರೆ, ಧಾರಾವಾಹಿಗೆ ಗುಡ್ ಬೈ ಹೇಳಿದ್ದಾರೆ ಅಂತ ಕೂಡ ಈಗ ವಿಚಾರ ತಿಳಿದು ಬಂದಿದೆ. ಬೇರೆ ಒಂದು ಪ್ರಾಜೆಕ್ಟ್ನಲ್ಲಿ ಶೀಘ್ರದಲ್ಲಿ ತಮ್ಮನ್ನೆಲ್ಲರನ್ನೂ ಕೂಡ ಭೇಟಿಯಾಗುತ್ತೇನೆ ಅಂತ ಮಾತನ್ನು ಕೂಡ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಲಕ್ಷ್ಮಿ ಪಾತ್ರಕ್ಕೆ ಬೇರೆ ಯಾರಾದರೂ ಹೊಸ ನಟಿ ಎಂಟ್ರಿ ಕೊಡ್ತಾರೆ ಅಂತ ಕೇಳೋದು, ಎಸ್, ಖಂಡಿತವಾಗಿಯೂ ಕೂಡ ಬೇರೆ ನಟಿ ಎಂಟ್ರಿ ಕೊಡ್ತಾರೆ. ಇನ್ಮೇಲೆ ಶ್ವೇತಾ ಅವರು ಲಕ್ಷ್ಮಿ ಪಾತ್ರವನ್ನ ಮಾಡೋದಿಲ್ಲ. ಅದ್ಭುತವಾದಂಥ ನಟಿ ಧಾರಾವಾಹಿನ ಬಿಟ್ಟಿರೋದಕ್ಕೆ ಅಭಿಮಾನಿಗಳಿಗೆ ತುಂಬಾನೇ ಬೇಸರ ಇದೆ. ಹಾಗಾದ್ರೆ ಹೊಸ ನಟಿ ಯಾರು ಈಗ ಲಕ್ಷ್ಮಿ ಪಾತ್ರವನ್ನ ಕಂಟಿನ್ಯೂ ಮಾಡ್ತಾರೆ ಅಂತ ನೋಡೋದಾದ್ರೆ ನಟಿ ಮಾಧುರಿ ಅವರು ಇನ್ನು ಮುಂದೆ ಲಕ್ಷ್ಮಿ ಪಾತ್ರವನ್ನ ಕಂಟಿನ್ಯೂ ಮಾಡಲಿದ್ದಾರೆ.